ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸ್ನಾನ ಮಾಡ್ದಿರಾ ಕೆಲವು ಕೆಲಸಗಳನ್ನ ಮಾಡಲೇಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಆ ಕೆಲಸಗಳು ಯಾವುದು, ಅದರ ಹಿಂದೆ ಇರುವಂಥ ಕಾರಣ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಎಲ್ಲರೂ ಕೂಡ ತಪ್ಪದೆ ನಿದ್ದೆಯಿಂದ ಎದ್ದ ತಕ್ಷಣ ಸ್ನಾನ ಮಾಡ್ಕೋಬೇಕು. ಎದ್ದ ತಕ್ಷಣ ಸ್ನಾನ ಅಂದರೆ ಕೆಲವರಿಗೆ ಅವಕಾಶ ಇಲ್ಲದೇ ಇರ್ಬೋದು, ಮುಖ್ಯವಾಗಿ ಹೆಂಗಸರಿಗೆ. ಯಾಕಂದ್ರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಮಾಡ್ಕೋಬೇಕಾಗುತ್ತೆ. ಮನೆ ಕೆಲಸ ಮಾಡಿದ್ರೆ ಮತ್ತೆ ನಾವು ಕೊಳಕಾಗ್ತೀವಿ. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೋತೀವಿ. ಇಲ್ಲಿವರೆಗೂ ಎಲ್ಲ ಓಕೆ. ಆದರೆ ಕೆಲವು ಕೆಲಸಗಳನ್ನ ಮಾತ್ರ ಸ್ನಾನ ಮಾಡ್ದಿರಾ ಅಪ್ಪಿ ತಪ್ಪಿ ಕೂಡ ಮಾಡೋಕೆ ಹೋಗ್ಬಾರ್ದು. ಉದಾಹರಣೆಗೆ ದೇವರ ಹತ್ರ ಹೋಗೋದು, ದೇವರ ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ಇದೆಲ್ಲ ಕೂಡ ಶುಚಿ ಶುಭ್ರತೆಯಿಂದ ಮಾಡಬೇಕು. ಅದೇ ರೀತಿ ಅಡುಗೆ ಕೂಡ ಸ್ನಾನ ಮಾಡಿದ ನಂತರನೇ ಮಾಡಬೇಕು. ಈ ಮಾತನ್ನ ಹೇಳಿದ್ರೆ ಯಾರೇ ಆಗ್ಲಿ ಇದೆಲ್ಲ ಹಳೆ ಕಾಲದವ್ರು ಹೇಳುವಂತ ಕತೆ. ಏನ್ ಈ ಕಾಲದಲ್ಲಿ ಕೂಡ ಮಡಿ ಉಟ್ಕೊಂಡು ಯಾರಾದ್ರೂ ಸ್ನಾನ ಮಾಡ್ತಾರ? ಇದೆಲ್ಲ ಹೋಳ್ಬಜ್ನೆ, ನೀವು ಇದೇ ತರ ಮಾಡ್ತೀರಾ ಅಂತ ಎಷ್ಟೋ ಪ್ರಶ್ನೆಗಳನ್ನ ಕೇಳ್ತಾರೆ. ಸ್ನೇಹಿತರೆ, ಇಲ್ಲಿ ಹಳೆ ಕಾಲ ಹೊಸ ಕಾಲ ಅಂತ ಯಾವುದೂ ಇಲ್ಲ. ಊಟ ಬಾಯಲ್ಲೇ ತಿನ್ಬೇಕು, ಬಲಗೈಯಲ್ಲೇ ತಿನ್ಬೇಕು ಅಂತ ನಮ್ಮ ಹಿರಿಯರು ಹೇಳಿದ್ದಾರೆ. ಅದನ್ನೇ ನಾವು ಇದುವರೆಗೂ ಕೂಡ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗಿರುವಾಗ ನಮ್ಮ ಅನುಕೂಲಕ್ಕೆ ತಕ್ಕಂಥ ವಿಷಯಗಳನ್ನ ಮಾತ್ರ ನಾವು ಹಿರಿಯರು ಹೇಳಿದ್ದಾರೆ ಅಂತ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ನಮಗೆ ಕಷ್ಟ ಆಗಿರುವಂಥ ವಿಷಯಗಳು ಹಳೆ ಕಾಲದವ್ರಿಗೆ ಕೆಲಸ ಇಲ್ಲ, ಇದೆಲ್ಲ ಮೂಢನಂಬಿಕೆ ಅಂತ ಪಕ್ಕಕ್ಕಿಟ್ರೆ ಅದರಲ್ಲಿ ಯಾವ ಅರ್ಥನೂ ಇರಲ್ಲ. ಕೆಲವು ಆರೋಗ್ಯ ಸೂತ್ರಗಳನ್ನ ಅನುಸರಿಸಿ ಕೆಲವು ವಿಷಯಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ. ಮೊದಲು ಯಾಕೆ ಅನ್ನೋದು ಗೊತ್ತಾದ್ರೆ ಜೀವನದಲ್ಲಿ ಇದನ್ನ ಅಳವಡಿಸಿಕೊಳ್ಬೇಕಾ ಬೇಡವಾ ಅನ್ನೋದು ಸುಲಭವಾಗಿ ನಿರ್ಧಾರ ಮಾಡ್ಕೋಬೋದು. ಯಾಕೆ ಸ್ನಾನ ಮಾಡಿದ ನಂತರನೇ ಕೆಲವು ಕೆಲಸಗಳನ್ನ ಮಾಡಬೇಕು ಅಂತ ಹಿರಿಯರು ಹೇಳಿದ್ದಾರೆ ಅಂದ್ರೆ, ನಾವು ರಾತ್ರಿ ಮಲಗಿರೋವಾಗ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳು ನಡೆಯುತ್ತೆ. ಇದಕ್ಕೆ ಕಾರಣ ಏನಂದ್ರೆ, ನಾವು ನಿದ್ರಿಸೋವಾಗ ನಮ್ಮ ದೇಹದಲ್ಲಿರುವ ಜೀವಕ್ರಿಯೆ ಅಥವಾ ಜೀವ ಪ್ರಕ್ರಿಯೆ, ಇದನ್ನೇ ಮೆಟಾಬೊಲಿಕ್ ಆಕ್ಟಿವಿಟಿ ಅಂತ ಕೂಡ ಕರೀತಾರೆ.
ಇದು ತುಂಬಾ ವೇಗವಾಗಿ ನಡೆಯುತ್ತೆ. ಇದು ಮಾತ್ರ ಅಲ್ದಿರ ನಮ್ಮ ದೇಹದ ಒಳಗಡೆ ನಮಗೆ ಕಾಣಿಸದೇ ಇರುವಂತ ಎಷ್ಟೋ ಅವಯವಗಳಿದೆಯಲ್ಲ, ಅದೆಲ್ಲ ಕೂಡ ನಾವು ಮಲಗಿರುವಾಗ ಶುಚಿಯಾಗುತ್ತೆ. ಅವು ಶುಚಿಯಾಗುವಾಗ ಏನಾಗುತ್ತೆ ಅಂದ್ರೆ, ಉದಾಹರಣೆಗೆ ನಾವು ಮನೆ ಗುಡಿಸೋವಾಗ ಧೂಳು, ಕಸ, ಕಡ್ಡಿ ಬರುತ್ತಲ್ವಾ, ಅದನ್ನ ನಾವು ಹೊರಗಡೆ ಬಿಸಾಡ್ತೀವಿ. ಅದೇ ರೀತಿ ನಮ್ಮ ದೇಹದ ಒಳಗಡೆ ಇರುವಂತ ಅವಯವಗಳು ಶುಚಿಯಾದಾಗ ನಮ್ಮ ಮೈಯಲ್ಲಿರೋ ಎಲ್ಲಾ ದ್ವಾರಗಳು, ರಂಧ್ರಗಳಿಂದ ಅಶುಚಿ ಪದಾರ್ಥ ಹೊರಗಡೆ ಬರುತ್ತೆ. ಇದನ್ನ ತೆಗೆದಾಕೋಕಂತಾನೆ ನಾವು ಹಲ್ಲುಜ್ಜೋದು, ನಾಲಿಗೆ ಕ್ಲೀನ್ ಮಾಡ್ಕೊಳ್ಳೋದು, ಕಿವಿ ಕ್ಲೀನ್ ಮಾಡ್ಕೊಳ್ಳೋದು, ಮೂಗು ಕ್ಲೀನ್ ಮಾಡ್ಕೊಳ್ಳೋದು, ಮಲಮೂತ್ರ ವಿಸರ್ಜನೆ ಮಾಡೋದು, ಇವೆಲ್ಲದರ ಮೂಲಕ ಆ ಕೆಟ್ಟ ಪದಾರ್ಥನ ಹೊರಗಡೆ ಹಾಕ್ತೀವಿ. ಆದ್ರೆ ಇದು ಮಾತ್ರ ಅಲ್ದಿರ ಕಣ್ಣಿಗೆ ಕಾಣಿಸದೇ ಇರುವಂತ ಒಂದು ಪದಾರ್ಥ ಕೂಡ ಇದೆ. ಅದೇನಂದ್ರೆ ನಮ್ಮ ಮೈಯಲ್ಲಿರೋ ಒಂದೊಂದು ರೋಮದ ಒಳಗಿನಿಂದ ಕೂಡ ಒಂದೊಂದು ರೀತಿಯಾದ ಅಶುಚಿ ಪದಾರ್ಥ ಹೊರಗಡೆ ಬರುತ್ತೆ. ಇದು ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಅಷ್ಟೊಂದು ಸೂಕ್ಷ್ಮವಾಗಿರುತ್ತೆ. ಒಂದೆರಡು ಮೂರು ದಿನ ಸ್ನಾನ ಮಾಡದೇ ಇದ್ದಾಗ ಮೈಯೆಲ್ಲ ಕೂಡ ಕಡ್ತಾ ಬಂದಂತಾಗುತ್ತೆ. ಅದಕ್ಕೆ ಕಾರಣ ಈ ಪದಾರ್ಥನೇ. ಇದು ಪ್ರತಿದಿನ ಕೂಡ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುತ್ತೆ. ನಮ್ಮ ಮೈ ತುಂಬ ಕೂಡ ರೋಮಗಳು ಇದ್ದೇ ಇರುತ್ತೆ. ಹಾಗಿರುವಾಗ ಸ್ನಾನ ಮಾಡದೆ ಅಡುಗೆ ಮಾಡಿ ತಿಂದ್ರೆ ಅದು ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಇದರಿಂದಲೇ ನಮ್ಮ ಹಿರಿಯರು ಸ್ನಾನ ಮಾಡಿ ಅಡುಗೆ ಮಾಡಬೇಕು ಅಂತ ಹೇಳಿರೋದು. ಮಡಿ ಉಟ್ಕೊಂಡು ನಮ್ಮ ಪೂರ್ವಿಕರು ಅಡುಗೆ ಪೂಜೆ ಮಾಡ್ತಾ ಇದ್ರು. ಈಗ ಅದನ್ನ ಗೇಲಿ ಮಾಡ್ತಿದ್ದಾರೆ. ನಮ್ಮ ಹೊಟ್ಟೆ ಒಮ್ಮೊಮ್ಮೆ ಕಲ್ಲನ್ನ ಕೂಡ ಕರಗಿಸುತ್ತಂತೆ, ಆದ್ರೆ ಕೂದಲು ಮಾತ್ರ ಕರಗಲ್ಲ. ಈ ಕೂದಲು ಅನ್ನೋದು ನಮ್ಮ ಹೊಟ್ಟೆ ಒಳಗಡೆ ಸೇರ್ಕೊಂಡ್ರೆ ಹೊರಗಡೆ ಬರೋದು ತುಂಬಾ ಕಷ್ಟ, ಒಮ್ಮೊಮ್ಮೆ ಬರೋದು ಕೂಡ ಇಲ್ಲ. ಇದು ಕರುಳಿಗೆ ಸುತ್ಕೊಂಡ್ರೆ ವಿಪರೀತವಾದ ಹೊಟ್ಟೆ ನೋವು ಶುರುವಾಗುತ್ತೆ. ಆಗ ಆಪರೇಷನ್ ಮಾಡಿ ಈ ಕೂದಲನ್ನ ತೆಗೆಸ್ಬೇಕಾಗುತ್ತೆ. ಆ ರೀತಿ ಆಗಬಾರ್ದು ಅಂತಾನೆ ಮಡಿ ಉಟ್ಕೊಂಡು ಅಡುಗೆ ಮಾಡ್ತಿದ್ರು. ಇಲ್ಲಿ ಮಡಿ ಅಂದ್ರೆ ತಲೆ ಸ್ನಾನ ಮಾಡಿ ಕೂದಲಿಗೆ ಟವಲ್ ಸುತ್ಕೊಂಡು, ಮೈ ಒರೆಸ್ಕೊಳ್ದೆ ಒದ್ದೆ ಮೈಯಲ್ಲಿ ಒಂದು ಸೀರೆ ಸುತ್ಕೊಂಡು ಅಡುಗೆ ಮಾಡಿ ಅದರ ನಂತರ ಆ ಸೀರೆನ ಬದಲಾಯಿಸ್ಕೊಳ್ತಾ ಇದ್ರು. ಇಷ್ಟೆಲ್ಲಾ ಪದ್ಧತಿ ನಮ್ಮಿಂದ ಫಾಲೋ ಮಾಡೋಕ್ಕಾಗಲ್ಲ. ಕನಿಷ್ಠ ಪಕ್ಷ ಸ್ನಾನ ಮಾಡ್ಕೊಂಡು ಕೂದಲು ಮುಡಿ ಹಾಕೊಂಡು ಅಡುಗೆ ಮಾಡಿದ್ರೆ ಮನೆಯಲ್ಲಿ ಎಲ್ರಿಗೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ. ಸ್ನಾನ ಮಾಡಿದ್ರೆ ನಮಗೆ ಒಂಥರ ರಿಲ್ಯಾಕ್ಸೇಷನ್ ಫೀಲ್ ಆಗುತ್ತೆ, ಏನೋ ಒಂಥರ ಮೈ ಭಾರ ಎಲ್ಲ ಇಳ್ದಂಗಾಗುತ್ತೆ. ಸ್ನಾನ ಮಾಡಿ ಅಡುಗೆ ಮಾಡಬೇಕು, ಸ್ನಾನ ಮಾಡಿ ಪೂಜೆ ಮಾಡ್ಕೋಬೇಕು, ಸ್ನಾನ ಮಾಡಿನೇ ಊಟ ತಿನ್ಬೇಕು. ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಹೆಂಡತಿ ಅಡುಗೆ ಮಾಡ್ತಾಳೆ, ನನಗೇನು ಕೆಲಸ ಇಲ್ಲ, ಅಮ್ಮ ಅಡುಗೆ ಮಾಡ್ತಿರ್ತಾಳೆ, ನನಗೇನು ಕೆಲಸ ಇಲ್ಲ ಅಂತ ಹೇಳಿ ಸ್ನಾನ ಮಾಡ್ದಿರಾ ಹಾಗೆ ತಿನ್ನೋಕ್ ಕೂತ್ಕೋತಾರೆ. ಅದು ಕೂಡ ತಪ್ಪು.
ಸ್ನಾನ ಮಾಡಿದ ನಂತರನೇ ಊಟ ಅನ್ನೋದು ತಿನ್ಬೇಕು. ಆವಾಗಲೇ ನಮ್ಮ ಮೈ ಮೇಲೆ ಎಂಥ ಬ್ಯಾಕ್ಟೀರಿಯಾ, ಅಶುಚಿ ಪದಾರ್ಥಗಳು ನಮ್ಮ ಹೊಟ್ಟೆಗೆ ಸೇರಲ್ಲ. ನಾವು ಸ್ನಾನ ಮಾಡದೆ ಏನಾದರೂ ತಿಂದಾಗ ಕೊಳತೋಗಿರೋಂಥ ಪದಾರ್ಥ, ಹೊರಗಡೆ ಬಿದ್ದಿರೋಂಥ ಪದಾರ್ಥನ ಮತ್ತೆ ನಾವು ತಗೊಂಡು ತಿಂದಂಗಾಗುತ್ತೆ. ಈ ಬೆಡ್ ಕಾಫಿ ಕುಡಿಯೋ ಅಭ್ಯಾಸ ಇದ್ರೆ ಮಾತ್ರ ಫಸ್ಟ್ ಅದನ್ನ ಬಿಟ್ಬಿಡಿ. ಈ ತಪ್ಪುಗಳನ್ನು ನೀವು ಮಾಡೋಕ್ ಹೋಗ್ಬೇಡಿ. ನಿಮ್ಮ ಮನೆಯಲ್ಲೂ ಕೂಡ ಯಾರನ್ನೂ ಮಾಡೋಕ್ ಬಿಡಬೇಡಿ. ಇನ್ನು ಕೆಲವರಿಗೆ ತಿಂದ ನಂತರ ಸ್ನಾನ ಮಾಡುವಂತ ಅಭ್ಯಾಸ ಇರುತ್ತೆ. ಇದು ತುಂಬಾನೇ ಕೆಟ್ಟ ಅಭ್ಯಾಸ. ತಿಂದ ನಂತರ ಸ್ನಾನ ಮಾಡಿದ್ರೆ ಖಂಡಿತ ಅನಾರೋಗ್ಯಕ್ಕೆ ಗುರಿಯಾಗಬೇಕಾಗುತ್ತೆ ಅಂತ ನಮ್ಮ ವಿಜ್ಞಾನಿಗಳು ಕೂಡ ಹೇಳ್ತಾರೆ. ಇದಕ್ಕೆ ಕಾರಣ ಏನಂದ್ರೆ, ನಾವು ಸ್ನಾನ ಮಾಡಿದಾಗ ನಮ್ಮ ರಕ್ತ ವೇಗವಾಗಿ ಮೈಯಲ್ಲಿ ಪ್ರವಹಿಸುತ್ತೆ. ಇದೇ ಕಾರಣದಿಂದಾನೇ ನಾವು ಬಿಸಿ ನೀರು ಸ್ನಾನ ಮಾಡಿದ ತಕ್ಷಣ ಮೈಯೆಲ್ಲ ಕೂಡ ಬೆವರುತ್ತೆ. ಈ ರೀತಿ ಬೆವರೋವಾಗ ತುಂಬಾ ಜನ ಫ್ಯಾನ್ ಹಾಕ್ಕೋತಾರೆ. ಆ ರೀತಿ ಕೂಡ ಮಾಡೋಕ್ ಹೋಗ್ಬಾರ್ದು. ಯಾಕಂದ್ರೆ ಇದರಿಂದಾನೇ ಕಫ ಅನ್ನೋದು ತಲೆಯಲ್ಲಿ ಸೇರ್ಕೊಳ್ಳುತ್ತೆ. ನಾವು ತಿಂದ ನಂತರ ಸ್ನಾನ ಮಾಡೋದ್ರಿಂದ ಊಟ ಜೀರ್ಣ ಆಗಲ್ಲ. ಹೊಟ್ಟೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಆಹಾರ ಪದಾರ್ಥ ಸೇರ್ಕೊಳ್ಳುತ್ತೆ. ಇದು ಸಡನ್ ಆಗಿ ಎಫೆಕ್ಟ್ ಕೊಡಲ್ಲ. ದಿನಗಳು ಕಳೀತಾ ಒಂದೇ ಸಲ ಯಾವುದಾದ್ರೂ ದೊಡ್ಡ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಅಮೆರಿಕನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಹೇಳಿರೋ ಪ್ರಕಾರ ನಾವು ಬಾತ್ರೂಮ್ಗೆ ಹೋಗೋಕ್ಕೂ ಮುಂಚೆ ನೀರು ಕುಡಿದು ಹೋದ್ರೆ ಒಳ್ಳೇದು. ಅದೇ ಬಾತ್ರೂಮ್ಗೆ ಹೋಗಿ ಬಂದ ನಂತರ ನೀರು ಕುಡಿಯೋದ್ರಿಂದ ನಮ್ಮ ಕಿಡ್ನಿಯಲ್ಲಿ ಕಲ್ಲು ತಯಾರಾಗುತ್ತೆ. ಇದರ ಜೊತೆ ನಮಗೆ ಕಾಲು ಅಥವಾ ಮಂಡಿ ನೋವು ಬರೋಕೆ ಕಾರಣ ಏನಂದ್ರೆ ನಾವು ನಿಂತ್ಕೊಂಡು ವೇಗವಾಗಿ ನೀರು ಕುಡಿಯೋದೇ ಅಂತ ಕೂಡ ಇತ್ತೀಚೆಗೆ ನಡೆಸಿದಂಥ ರಿಸರ್ಚ್ನಲ್ಲಿ ತಿಳಿದು ಬಂದಿದೆ. ನೀರು ಯಾವಾಗಲೂ ಕೂಡ ಕುತ್ಕೊಂಡು ನಿಧಾನವಾಗಿ ಕುಡಿಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಈ ರೀತಿ ಕೆಲವು ಕೆಲಸಗಳನ್ನ ಮಾಡಬಾರ್ದು ಪದ್ಧತಿಲಿ ಮಾಡೋದ್ರಿಂದಾನೇ ಇವತ್ತಿಲ್ಲ ಅಂದ್ರೂ ಕೂಡ ನಾಳೆ ನಮಗೆ ಜೀರ್ಣ ಸಂಬಂಧಿತ ಸಮಸ್ಯೆಗಳು, ಅಸಿಡಿಟಿ, ಅಲರ್ಜಿ, ಊಟ ಜೀರ್ಣ ಆಗದೆ ಇರೋದು, ಹಸಿವು ಆಗದೆ ಇರೋದು, ನಮಗೆ ಇಷ್ಟ ಆಗಿರೋ ಪದಾರ್ಥ ಹಿಡಿಸದೆ ಹೋಗೋದು, ಯಾವಾಗಲೂ ಸುಸ್ತಾಗೋದು, ದಾಹ ಆಗದೆ ಇರೋದು, ಶುಗರ್, ಬಿಪಿಯಲ್ಲಿ ಏರುಪೇರು, ಲಿವರ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್, ಕರುಳಿನ ಸಮಸ್ಯೆ, ರಕ್ತ ಸಂಚಾರ ನಿಧಾನ ಆಗೋದು, ಆಗಾಗ ಜೋಮ್ ಹಿಡಿಯೋದು, ಇಂಥ ಎಷ್ಟೋ ಸಮಸ್ಯೆಗಳು ಶುರುವಾಗುತ್ತೆ. ಹಾಗಾಗಿ ಇದುವರೆಗೂ ನೀವು ಕೂಡ ಇಂಥ ಅಭ್ಯಾಸ ಇಟ್ಕೊಂಡಿದ್ರೆ ಇನ್ಮೇಲಾದ್ರೂ ಅದನ್ನ ಚೇಂಜ್ ಮಾಡ್ಕೊಂಡ್ರೆ ಇರೋಷ್ಟು ದಿನಾನಾದ್ರೂ ಆರೋಗ್ಯವಾಗಿ ಬದುಕ್ಬೋದು. ಆರೋಗ್ಯವೇ ಮಹಾಭಾಗ್ಯ. ಈ ಕಾಲದಲ್ಲಿ ಹಣ ಕೂಡ ನಾವು ಕಷ್ಟಪಟ್ಟು ಹೇಗೋ ದುಡ್ಕೋಬೋದು, ಆದ್ರೆ ಆರೋಗ್ಯ ಹಾಗಲ್ಲ ಅಲ್ವಾ? ಅದಕ್ಕೆ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡೋಣ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.